ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಮೊದಲ ಪದ್ಯವಾದ ಗಿಡಮರ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಸತ್ಯಾನಂದ ಪಾತ್ರೋಟ್ರವರು ಬರೆದಿದ್ದಾರೆ. ಕವಿಯ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ಸತ್ಯಾನಂದ ಪಾತ್ರೋಟ. ಸ್ಥಳ ಬಾಗಲಕೋಟೆ. ವೃತ್ತಿ ಅಧ್ಯಾಪಕರು. ಇವರು ಬರೆದಂತಹ ಕೃತಿಗಳು ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿ ರಾಜ್ಯೋತ್ಸವ ಪ್ರಶಸ್ತಿ. ಆಯ್ಕೆ ಗಿಡಮರ ಎಂಬ ಈ ಪದ್ಯವನ್ನು ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಪದಗಳ ಅರ್ಥಗಳನ್ನು ಬರೆದು ನಂತರದಲ್ಲಿ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಯಾರೇ ಏನೇ ಮಾಡಿದರೂ ಗಿಡ ಮರ ಏನು ಮಾಡುತ್ತವೆ? ಉತ್ತರ, ಯಾರೇ ಏನೇ ಮಾಡಿದರೂ ಗಿಡ ಮರಗಳು ದಿವ್ಯ ಮೌನವನ್ನು ಮಾಡುತ್ತವೆ. ಪ್ರಶ್ನೆ 2, ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ? ಉತ್ತರ, ಕಡಲುಕ್ಕುವ ಚೇತನವು ಗಿಡಮರಗಳು ಚಿಗುರುವಲ್ಲಿ ಕಂಡುಬರುತ್ತದೆ. ಪ್ರಶ್ನೆ 3, ಅದು ಇದು ಎಣಿಸದಿರುವುದು ಯಾವುದು? ಉತ್ತರ, ಅದು ಇದು ಎಂಬ ಭೇದ ಭಾವವನ್ನು ಗಿಡ ಮರಗಳು ಎಣಿಸುವುದಿಲ್ಲ. ಪ್ರಶ್ನೆ 4, ಗಿಡಮರಗಳು ಹೇಗೆ ಬೆಳೆದು ಅರಳುತ್ತಿವೆ? ಉತ್ತರ, ಗಿಡಮರಗಳು ಬಿಸಿಲು, ಮಳೆ ಮತ್ತು ಚಳಿಯ ಕಷ್ಟಗಳನ್ನು ಸಹಿಸಿಕೊಂಡು ಬೆಳೆದು ಅರಳುತ್ತವೆ. ಆ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಬೆಳೆದು ನಿಂತ ಗಿಡಮರ ಹೇಗಿವೆ? ಉತ್ತರ, ಗಿಡಮರಗಳು ಕಪ್ಪಾದ ಬೊಡ್ಡೆಯನ್ನು ಹೊಂದಿ ಹಸಿರು ಬಣ್ಣದ ಎಲೆಗಳು, ಬಣ್ಣ, ಆಕಾರ ಮತ್ತು ಹೂಗಳನ್ನು ಹೊಂದಿ ಅಂದವಾಗಿ ಬೆಳೆದು ಸುವಾಸನೆಯನ್ನು ಬೀರುತ್ತಾ ನೋಡುಗರ ಮನಸ್ಸನ್ನು ತಣಿಸುತ್ತವೆ. ಪ್ರಶ್ನೆ 2, ಯಾರ ಮಾತಿನಂತೆ ಮನ ಇಲ್ಲ? ಏಕೆ? ಉತ್ತರ, ಮನುಷ್ಯನಲ್ಲಿ ಮಾತಿನಂತೆ ಮನ ಇಲ್ಲ. ಏಕೆಂದರೆ ಮನುಷ್ಯನ ಮನಸ್ಸಿನಲ್ಲಿ ಲಿಂಗ, ವರ್ಣ, ಜಾತಿ, ಧರ್ಮ ಎಂಬ ಭೇದ ಭಾವಗಳು ತುಂಬಿವೆ. ಪ್ರಶ್ನೆ 3, ಗಿಡಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಉತ್ತರ, ಗಿಡಮರಗಳು ಜಾತಿ, ಧರ್ಮ, ವರ್ಣ, ಲಿಂಗ ಎಂದು ಭೇದ ಭಾವವನ್ನು ಮಾಡದೆ ಇವುಗಳನ್ನೆಲ್ಲ ಮೀರಿ ಬೆಳೆದು ನಾವೆಲ್ಲರೂ ಒಂದೇ ಎಂಬ ಭಾವವನ್ನು ಮತ್ತು ಸಮಾನತೆಯನ್ನು ಸಾರುತ್ತಿವೆ. ಈ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿದ ಸೂಕ್ತ ಪದಗಳಿಂದ ತುಂಬಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಎಂಥ ಸೊಗಸು, ಏನು ಕಂಪು, ರೆಂಬೆ ಕೊಂಬೆ ಚಿಗುರುವಲ್ಲಿ, ಮನುಷ್ಯನಲ್ಲಿ ಮಾತು ಉಂಟು, ಜಾತಿ ಗೀತಿ ಲಿಂಗ ಧರ್ಮ, ಬೆಳೆದು ನಿಂತ ಗಿಡ ಮರ, ಕಡಲುಕ್ಕುವ ಚೇತನ, ಮಾತಿನಂತೆ ಇಲ್ಲ ಮನ, ಮೀರಿ ಬೆಳೆದ ಗಿಡಮರ.
ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಗಿಡ ಮರಗಳಿಗೆ ಹಾಗೂ ಮಾನವನಿಗೆ ಸಂಬಂಧಿಸಿದ ಎರಡೂ ಪದಗಳನ್ನು ಸಹ ಕೊಟ್ಟಿದ್ದಾರೆ. ನೀವು ಪ್ರತ್ಯೇಕವಾಗಿ ಪಟ್ಟಿ ಮಾಡಬೇಕು. ಗಿಡ ಮರಗಳಿಗೆ ಸಂಬಂಧಿಸಿದಂತಹ ಪದಗಳು ಬೊಡ್ಡೆ, ಚಿಗುರು, ಕೊಂಬೆ, ಹಸಿರು, ಹೂವು ಹಾಗೂ ರೆಂಬೆ. ಮಾನವನಿಗೆ ಸಂಬಂಧಿಸಿದಂತಹ ಪದಗಳು ಮನ, ಮಾತು, ಜಾತಿ, ಅವಳು, ಅವನು ಹಾಗೂ ಧರ್ಮ. ನಂತರ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೆಳಗೆ ನೀಡಿರುವ ಪದಗಳನ್ನು ಅಕಾರಾದಿಯಾಗಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ವರ್ಣಮಾಲೆಯ ಅಕ್ಷರಗಳ ಕಾಲಾನುಕ್ರಮಕ್ಕೆ ತಕ್ಕಂತೆ ಇಲ್ಲಿನ ಪದಗಳನ್ನು ಅಕಾರಾದಿಯಾಗಿ ಬರಿಬೇಕು ಮಕ್ಕಳೇ. ನೋಡಿ, ಗಮನಿಸಿ. ಮೊದಲು ಎಲೆ, ಯಂತ, ಏನು, ಕಡಲು, ಕರಿದು, ಕಂಪು, ಕೊಂಬೆ, ಗಿಡ, ಚಿಗುರು, ಚೇತನ, ಥರಥರ, ದಿವ್ಯ, ನಿಂತ, ಬೆಳೆ, ಬೊಡ್ಡೆ, ಮರ, ಮಾಡಲಿ, ಮೌನ, ರೆಂಬೆ, ಸೊಗಸು, ಹಸಿರು ಹಾಗೂ ಹೂವು. ಅರ್ಥ ಆಯ್ತಲ್ವಾ ಮಕ್ಕಳೇ? ಅಕಾರಾದಿಯಾಗಿ ಅಂದರೆ ನೋಡಿ, ವರ್ಣಮಾಲೆಯಲ್ಲಿ ಮೊದಲು ಇಲ್ಲಿರ್ತಕ್ಕಂತಹ ಅಕ್ಷರಗಳಲ್ಲಿ ಮೊದಲ ಅಕ್ಷರ ಎ ಬರುತ್ತಲ್ವಾ? ಎ ನಂತರ ಕ, ಕ ನಂತರ ಗ, ಗ ನಂತರ ಚ, ಚ ನಂತರ ತ, ನಂತರ ದ, ನ, ಬ, ಮ, ರ, ಸ, ಹ. ಈ ರೀತಿಯಲ್ಲಿ ಅಕಾರಾದಿಯಾಗಿ ನೀವು ಸಹ ಈ ಪದಗಳನ್ನು ಬರೆಯಿರಿ ಮಕ್ಕಳೇ. ನಂತರ ಆ ಪ್ರಶ್ನೆ, ಪ್ರಕೃತಿಯಲ್ಲಿಲ್ಲದ ಭೇದ ಭಾವ ಮನುಷ್ಯನಿಗೆ ಬೇಕೇ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಬಗ್ಗೆ ಯೋಚಿಸಿ ಪುಟ್ಟ ಪ್ರಬಂಧವನ್ನು ಸಿದ್ಧಪಡಿಸಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ. ಪ್ರಕೃತಿಯು ಯಾವುದೇ ಭೇದ ಭಾವವನ್ನು ಮಾಡದೆ ನಮಗೆ ಗಾಳಿ, ನೀರು, ಬೆಳಕು, ಆಹಾರವನ್ನು ನೀಡುತ್ತದೆ. ಆದರೆ ಮನುಷ್ಯ ಜಾತಿ, ಧರ್ಮ, ವರ್ಣ, ಲಿಂಗ ಎಂದು ಭೇದ ಭಾವ ಮಾಡುತ್ತಾ ಮನಸ್ಸನ್ನು ಹಾಳು ಮಾಡಿಕೊಂಡಿದ್ದಾನೆ. ಪ್ರಕೃತಿಯ ಕೊಡುಗೆ ಅಪಾರ. ನಾವು ಬದುಕಲು ಆಹಾರ, ನೀರು, ಗಾಳಿ, ಆಶ್ರಯಕ್ಕಾಗಿ ಸಾಮಗ್ರಿಗಳು ಮತ್ತು ಔಷಧವನ್ನು ನೀಡುತ್ತದೆ. ಮೂಲಭೂತ ಅಗತ್ಯಗಳನ್ನು ಮೀರಿ ಪ್ರಕೃತಿಯು ಸೌಂದರ್ಯ, ಸ್ಫೂರ್ತಿ ಮತ್ತು ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೆ ಕೊಡುಗೆ ನೀಡುತ್ತದೆ. ಪ್ರಕೃತಿಯಂತೆ ನಾವು ಸಹ ಯಾವುದೇ ಭೇದ ಭಾವವನ್ನು ಮಾಡದೆ ನಾವೆಲ್ಲರೂ ಒಂದೇ ಎಂಬ ಭಾವವನ್ನು ಹೊಂದಬೇಕು. ಈ ಮುಖ್ಯ ಪ್ರಶ್ನೆ, ನಿಮಗೆ ಗೊತ್ತಿರುವ, ಸ್ನೇಹಿತರಿಗೆ ಗೊತ್ತಿರುವ, ಮನೆಯಲ್ಲಿನ ಹಿರಿಯರಿಗೆ ಗೊತ್ತಿರುವ ಮರಗಳ ಹೆಸರುಗಳನ್ನು ಪುನರಾವರ್ತನೆಯಾಗದಂತೆ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ.
ತೆಂಗಿನ ಮರ, ಹಲಸಿನ ಮರ, ಮಾವಿನ ಮರ, ಆಲದ ಮರ, ಬೀಟೆ ಮರ, ಹುಣಸೆ ಮರ, ಗಂಧದ ಮರ, ಬೇವಿನ ಮರ, ತಾಳೆ ಮರ, ಹೊನ್ನೆ ಮರ, ಸಂಪಿಗೆ ಮರ, ಅಡಿಕೆ ಮರ, ನೇರಳೆ ಮರ. ಈ ರೀತಿಯಲ್ಲಿ ಕೆಲವು ಮರಗಳ ಹೆಸರುಗಳನ್ನು ಬರೆದಿದ್ದೀನಿ ಮಕ್ಕಳೇ. ನಿಮಗೆ ಗೊತ್ತಿರತಕ್ಕಂತಹ ಇನ್ನೂ ಹಲವು ಮರಗಳ ಹೆಸರುಗಳನ್ನು ನೀವು ಬರೀಬಹುದು. ನಂತರ ಭಾಷಾಭ್ಯಾಸ. ಅಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಪುಲ್ಲಿಂಗ ಎಂದರೇನು? ಗಂಡು ಎಂಬ ಅರ್ಥದಿಂದ ಬಳಸುವ ಪದಗಳು ಪುಲ್ಲಿಂಗಗಳು ಮಕ್ಕಳೇ. ಸ್ತ್ರೀಲಿಂಗ ಎಂದರೇನು? ಹೆಣ್ಣು ಎಂಬ ಅರ್ಥದಿಂದ ಬಳಸುವ ಪದಗಳು ಸ್ತ್ರೀಲಿಂಗಗಳು. ನಂತರ ಪ್ರಶ್ನೆ 3, ನಪುಂಸಕಲಿಂಗ ಎಂದರೇನು? ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಸುವ ಪದಗಳು ನಪುಂಸಕ ಲಿಂಗಗಳು. ಆ ಮುಖ್ಯ ಪ್ರಶ್ನೆ, ಲಿಂಗ ರೂಪ ಪರಿವರ್ತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದು ತುಂಬಾನೇ ಸುಲಭ ಇದೆ ನೋಡಿ. ಶರಣ, ಶರಣೆ, ಇವಳು, ಇವನು, ಗೌಡತಿ, ಗೌಡ, ಅತ್ತೆ, ಮಾವ, ಅವನು, ಅವಳು. ಈ ರೀತಿಯಲ್ಲಿ ನಾವು ಲಿಂಗವನ್ನು ಬದಲಿಸಿ ಬರೀಬಹುದು. ನಂತರ ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗಗಳಾಗಿ ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ ನೋಡಿ ಮಕ್ಕಳೇ. ಪುಲ್ಲಿಂಗದ ಪದಗಳು ಆತ, ಅಣ್ಣ, ತಾತ, ಗೆಳೆಯ. ಸ್ತ್ರೀಲಿಂಗದ ಪದಗಳು ಅರಸಿ, ತಾಯಿ, ರಾಧೆ. ನಪುಂಸಕಲಿಂಗಗಳು ಕೋಗಿಲೆ, ಜಿಂಕೆ, ಗಿಳಿ, ಗಂಗೆ, ಹಣ್ಣು. ಈ ರೀತಿಯಲ್ಲಿ ಬರೀಬಹುದು ಮಕ್ಕಳೇ. ನಂತರ ಭಾಷಾಭ್ಯಾಸವನ್ನು ಗಮನಿಸಿ ಮಕ್ಕಳೇ. ಅಮುಖ್ಯ ಪ್ರಶ್ನೆ, ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ವಾಕ್ಯ ಪೂರ್ಣಗೊಳಿಸಿ ಅಂತ ಇದೆ. ಮೊದಲ ಬಿಟ್ಟ ಸ್ಥಳವನ್ನು ಗಮನಿಸಿ. ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಡ್ಯಾಶ್ ನೋಡುವುದೇ ಆನಂದ. ಇದಕ್ಕೆ ಸೂಕ್ತ ಪದ ಆಗಸವನ್ನು. ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಆಗಸವನ್ನು ನೋಡುವುದೇ ಆನಂದ. ಎರಡನೆಯ ಬಿಟ್ಟ ಸ್ಥಳ, ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಡ್ಯಾಶ್ ಬಂದಿತು. ಇದಕ್ಕೆ ಸೂಕ್ತ ಪದ ಅಳು. ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಅಳು ಬಂದಿತು. ಪ್ರಶ್ನೆ 3, ನನ್ನ ಡ್ಯಾಶ್ ಬೆಂಗಳೂರು. ನನ್ನ ಊರು ಬೆಂಗಳೂರು. ಪ್ರಶ್ನೆ 4, ಸಂಜೆ ಆಟ ಆಡಿ ಡ್ಯಾಶ್ ಅನಂತರ ಊಟ ಮಾಡುತ್ತೇನೆ. ಇದಕ್ಕೆ ಸೂಕ್ತ ಪದ ಓದಿದ. ಸಂಜೆ ಆಟ ಆಡಿ ಓದಿದ ಅನಂತರ ಊಟ ಮಾಡುತ್ತೇನೆ. ನಂತರ ಐದನೆಯ ಬಿಟ್ಟ ಸ್ಥಳ, ಡ್ಯಾಶ್ ಮೇಲೆ ಹಾಲನ್ನು ಇಡಲಾಗಿದೆ. ಇದಕ್ಕೆ ಸೂಕ್ತ ಉತ್ತರ ಒಲೆಯ. ಒಲೆಯ ಮೇಲೆ ಹಾಲನ್ನು ಇಡಲಾಗಿದೆ. ಆ ಮುಖ್ಯ ಪ್ರಶ್ನೆ, ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಅಕ್ಷರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಪೂರ್ಣಗೊಳಿಸಿ. ನೋಡಿ ಮಕ್ಕಳೇ, ಇಲ್ಲಿ ಸಹ ಒಂದೊಂದೇ ಅಕ್ಷರಗಳನ್ನು ನೀವು ಭರ್ತಿ ಮಾಡ್ತಾ ಹೋಗಬೇಕಾಗುತ್ತೆ. ನೋಡಿ, ಕಾವೇರಿ ಕೊಡಗಿನ ಭಾಗಮಂಡಲದ ಬೆಟ್ಟದ ಬಳಿ ಕಿರಿದಾಗಿ ಹುಟ್ಟಿ ಕೆಳಗೆ ಹರಿಯುತ್ತದೆ.
ನದಿಯನ್ನು ದಾಟಿ ಆಚೆಯ ದಡ ಸೇರಿದರೆ ದೊಡ್ಡ ಆಲದ ಮರ ಕಾಣುತ್ತದೆ. ಮೂರನೆಯ ಬಿಟ್ಟ ಸ್ಥಳ, ಕಾವೇರಿ ಹಾವಿನಂತೆ ಹೊರಳಿ ಹರಿಯುವ ನದಿ. ನೀವು ಸಹ ಸೂಕ್ತ ಅಕ್ಷರವನ್ನು ಭರ್ತಿ ಮಾಡಿ ಮಕ್ಕಳೇ. ಹಾಗಾದರೆ ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.